1919ರ ಭಾರತ ಸರ್ಕಾರ ಕಾಯ್ದೆಯನ್ನು ಮಾಂಟೆಗ್ ಚೆಮ್ಸ್ಫೋರ್ಡ್ ಸುಧಾರಣೆಗಳು ಎಂದು ಕರೆಯಲಾಗುತ್ತದೆ. ಕಾಯ್ದೆ ಜಾರಿಗೆ ಕಾರಣಗಳು. 1919ರ ಕಾಯ್ದೆ ಜಾರಿಗೆ ಬರಲು ಈ ಕೆಳಗಿನ ಐತಿಹಾಸಿಕ ಮತ್ತು ರಾಜಕೀಯ ಅಂಶಗಳು ಪ್ರಮುಖ ಕಾರಣಗಳಾಗಿವೆ. 1. ಭಾರತೀಯರ ಹೆಚ್ಚಿದ ಬೇಡಿಕೆಗಳು, ಇನ್ಕ್ರೀಸ್ಡ್ ಇಂಡಿಯನ್ ಡಿಮಾಂಡ್ಸ್. 1909ರ ಕಾಯ್ದೆಯು ಭಾರತೀಯರ ನಿರೀಕ್ಷೆಯನ್ನು ಪೂರೈಸದ ಕಾರಣ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಇತರ ಸಂಘಟನೆಗಳು ಜವಾಬ್ದಾರಿಯುತ ಸರ್ಕಾರದ ಬೇಡಿಕೆಯನ್ನು ತೀವ್ರಗೊಳಿಸಿದ್ದವು. 2. ಮೊದಲ ಮಹಾಯುದ್ಧದ ಪ್ರಭಾವ, ಇಂಪ್ಯಾಕ್ಟ್ ಆಫ್ ವರ್ಲ್ಡ್ ವಾರ್ 1. ಮೊದಲ ಮಹಾಯುದ್ಧದಲ್ಲಿ ಭಾರತೀಯರು ಬ್ರಿಟಿಷರಿಗೆ ನೀಡಿದ ಬೆಂಬಲಕ್ಕೆ ಪ್ರತಿಯಾಗಿ ಯುದ್ಧದ ನಂತರ ಭಾರತಕ್ಕೆ ಸಾಂವಿಧಾನಿಕ ಸುಧಾರಣೆಗಳನ್ನು ನೀಡುವ ಭರವಸೆಯನ್ನು ಬ್ರಿಟಿಷ್ ಸರ್ಕಾರ ನೀಡಿತ್ತು. 3. ಲಕ್ನೋ ಒಪ್ಪಂದ, ಲಕ್ನೋ ಪ್ಯಾಕ್ಟ್ 1916. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಒಟ್ಟಾಗಿ ಭಾರತದಲ್ಲಿ ಸ್ವ ಆಡಳಿತ, ಸೆಲ್ಫ್ ರೂಲ್ ಮತ್ತು ಸುಧಾರಣೆಗಳಿಗಾಗಿ ಜಂಟಿ ಬೇಡಿಕೆಯನ್ನು ಮಂಡಿಸಿದ್ದವು. ಇದು ಬ್ರಿಟಿಷ್ ಸರ್ಕಾರದ ಮೇಲೆ ಒತ್ತಡ ಹೇರಿತು. 4. ಆಗಸ್ಟ್ ಘೋಷಣೆ 1917, ಆಗಸ್ಟ್ ಡೆಕ್ಲರೇಷನ್ 1917. ಬ್ರಿಟಿಷ್ ರಾಜ್ಯ ಕಾರ್ಯದರ್ಶಿ ಎಡ್ವಿನ್ ಮಾಂಟೆಗ್ ಅವರು ಬ್ರಿಟಿಷ್ ನೀತಿಯು ಭಾರತದಲ್ಲಿ ಹಂತ ಹಂತವಾಗಿ ಜವಾಬ್ದಾರಿಯುತ ಸರ್ಕಾರವನ್ನು ಪರಿಚಯಿಸುವುದಾಗಿದೆ ಎಂದು ಅಧಿಕೃತವಾಗಿ ಘೋಷಿಸಿದರು. ಈ ಘೋಷಣೆಯನ್ನು ಜಾರಿಗೊಳಿಸಲು ಈ ಕಾಯ್ದೆಯನ್ನು ತರಲಾಯಿತು. 5. ಹೋಮ್ ರೂಲ್ ಚಳುವಳಿ, ಹೋಮ್ ರೂಲ್ ಮೂವ್ಮೆಂಟ್. ಆನಿ ಬೆಸೆಂಟ್ ಮತ್ತು ಬಾಲಗಂಗಾಧರ ತಿಲಕ್ ಅವರ ನೇತೃತ್ವದಲ್ಲಿ ನಡೆದ ಈ ಚಳುವಳಿಯು ಭಾರತದಲ್ಲಿ ಸ್ವಸರ್ಕಾರದ ಬೇಡಿಕೆಗೆ ಭಾರೀ ಜನಬೆಂಬಲವನ್ನು ಒದಗಿಸಿತು. ಕಾಯ್ದೆಯ ಪ್ರಮುಖ ಮುಖ್ಯಾಂಶಗಳು. ಭಾರತದಲ್ಲಿ ಜವಾಬ್ದಾರಿಯುತ ಸರ್ಕಾರವನ್ನು ಹಂತ ಹಂತವಾಗಿ ಪರಿಚಯಿಸುವುದು ಈ ಕಾಯ್ದೆಯ ಮುಖ್ಯ ಉದ್ದೇಶವಾಗಿತ್ತು. ಈ ಕಾಯ್ದೆಯು ಆಡಳಿತ ವ್ಯವಸ್ಥೆಯಲ್ಲಿ ಕೆಳಗಿನ ಮಹತ್ವದ ಬದಲಾವಣೆಗಳನ್ನು ತಂದಿತು. 1. ಪ್ರಾಂತಗಳಲ್ಲಿ ದ್ವಿ ಆಡಳಿತ. ಇದು ಕಾಯ್ದೆಯ ಅತ್ಯಂತ ಮಹತ್ವದ ಲಕ್ಷಣವಾಗಿದೆ. ಪ್ರಾಂತೀಯ ಆಡಳಿತದ ವಿಷಯಗಳನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಯಿತು. ವರ್ಗಾಯಿಸಲಾದ ವಿಷಯಗಳು ಶಿಕ್ಷಣ, ಆರೋಗ್ಯ, ಸ್ಥಳೀಯ ಸ್ವಯಮಾಡಳಿತ, ಕೃಷಿ ಇತ್ಯಾದಿ. ಇವುಗಳನ್ನು ಶಾಸನಸಭೆಯ ಚುನಾಯಿತ ಸದಸ್ಯರಿಂದ ಆಯ್ಕೆಯಾದ ಭಾರತೀಯ ಮಂತ್ರಿಗಳ ನಿಯಂತ್ರಣಕ್ಕೆ ನೀಡಲಾಯಿತು. ಮೀಸಲು ವಿಷಯಗಳು ಹಣಕಾಸು, ಕಾನೂನು ಮತ್ತು ಸುವ್ಯವಸ್ಥೆ, ಭೂಕಂದಾಯ, ನೀರಾವರಿ ಮುಂತಾದ ಪ್ರಮುಖ ವಿಷಯಗಳು. ಇವು ಬ್ರಿಟಿಷ್ ಗವರ್ನರ್ರ ಕಾರ್ಯಕಾರಿ ಸಮಿತಿಯ ನಿಯಂತ್ರಣದಲ್ಲಿಯೇ ಉಳಿದವು. 2. ಕೇಂದ್ರದಲ್ಲಿ ದ್ವಿಸದನೀಯ ಶಾಸಕಾಂಗ. ಕೇಂದ್ರ ಶಾಸನಸಭೆಯನ್ನು ದ್ವಿಸದನೀಯವನ್ನಾಗಿ ಪರಿವರ್ತಿಸಲಾಯಿತು. ಮೇಲ್ಮನೆ ರಾಜ್ಯಗಳ ಪರಿಷತ್ತು, ಕೆಳಮನೆ ಕೇಂದ್ರೀಯ ಶಾಸನಸಭೆ. 3. ಅಧಿಕಾರಗಳ ವಿಭಜನೆ. ಕೇಂದ್ರ ಮತ್ತು ಪ್ರಾಂತೀಯ ಸರ್ಕಾರಗಳ ವಿಷಯಗಳ ಪಟ್ಟಿಯನ್ನು ಪ್ರಥಮ ಬಾರಿಗೆ ಪ್ರತ್ಯೇಕಿಸಲಾಯಿತು. ಇದು ಆಡಳಿತದ ಹಂಚಿಕೆಗೆ ನಾಂದಿ ಹಾಡಿತು. 4. ಪ್ರತ್ಯೇಕ ಮತದಾರ ಕ್ಷೇತ್ರಗಳ ವಿಸ್ತರಣೆ. 1909ರ ಕಾಯ್ದೆಯಲ್ಲಿ ಮುಸ್ಲಿಮರಿಗೆ ನೀಡಲಾಗಿದ್ದ ಪ್ರತ್ಯೇಕ ಮತದಾರ ಕ್ಷೇತ್ರಗಳ ತತ್ವವನ್ನು ಸಿಖ್ಖರು, ಭಾರತೀಯ ಕ್ರಿಶ್ಚಿಯನ್ನರು, ಆಂಗ್ಲೋ ಇಂಡಿಯನ್ನರು ಮತ್ತು ಯುರೋಪಿಯನ್ನರಿಗೂ ವಿಸ್ತರಿಸಲಾಯಿತು.
5. ಕೇಂದ್ರ ಮತ್ತು ಪ್ರಾಂತೀಯ ಆಯವ್ಯಯಗಳ ಪ್ರತ್ಯೇಕೀಕರಣ. ಪ್ರಾಂತೀಯ ಆಯವ್ಯಯಗಳನ್ನು ಕೇಂದ್ರ ಆಯವ್ಯಯದಿಂದ ಪ್ರತ್ಯೇಕಿಸಲಾಯಿತು. ಇದರಿಂದಾಗಿ ಪ್ರಾಂತೀಯ ಶಾಸಕಾಂಗಗಳು ತಮ್ಮ ಆಯವ್ಯಯಗಳನ್ನು ಜಾರಿಗೊಳಿಸುವ ಅಧಿಕಾರವನ್ನು ಪಡೆದವು. 6. ಸಾರ್ವಜನಿಕ ಸೇವಾ ಆಯೋಗದ ಸ್ಥಾಪನೆ. ಕೇಂದ್ರ ಲೋಕಸೇವಾ ಆಯೋಗವನ್ನು ಸ್ಥಾಪಿಸಲು ಅವಕಾಶ ಕಲ್ಪಿಸಲಾಯಿತು. ಕಾಯ್ದೆಯ ದೋಷಗಳು ಮತ್ತು ಟೀಕೆಗಳು. ಈ ಕಾಯ್ದೆಯು ಭಾರತೀಯರ ನಿರೀಕ್ಷೆಗಳನ್ನು ಪೂರೈಸುವಲ್ಲಿ ವಿಫಲವಾಯಿತು ಮತ್ತು ತೀವ್ರ ಟೀಕೆಗೆ ಗುರಿಯಾಯಿತು. 1. ದ್ವಿ ಆಡಳಿತದ ವೈಫಲ್ಯ. ವರ್ಗಾಯಿಸಲಾದ ವಿಷಯಗಳನ್ನು ನಿರ್ವಹಿಸುವ ಮಂತ್ರಿಗಳಿಗೆ ಪ್ರಮುಖವಾದ ಹಣಕಾಸು ಅಧಿಕಾರವಿರಲಿಲ್ಲ. ಇದರಿಂದಾಗಿ ಅವರು ತಮ್ಮ ಇಲಾಖೆಗಳಲ್ಲಿ ಸ್ವತಂತ್ರವಾಗಿ ಕೆಲಸ ಮಾಡಲು ಸಾಧ್ಯವಾಗಲಿಲ್ಲ. 2. ಕೇಂದ್ರದಲ್ಲಿ ಜವಾಬ್ದಾರಿಯ ಕೊರತೆ. ಕೇಂದ್ರ ಸರ್ಕಾರವು ವೈಸರಾಯ್ ಮತ್ತು ಅವರ ಕಾರ್ಯಕಾರಿ ಸಮಿತಿಯ ನಿಯಂತ್ರಣದಲ್ಲಿಯೇ ಇತ್ತು. ಕೇಂದ್ರ ಶಾಸಕಾಂಗವು ವೈಸರಾಯ್ ಮೇಲೆ ಯಾವುದೇ ಪರಿಣಾಮಕಾರಿ ನಿಯಂತ್ರಣ ಹೊಂದಿರಲಿಲ್ಲ. 3. ಸೀಮಿತ ಮತದಾನದ ಹಕ್ಕು. ಮತದಾನದ ಹಕ್ಕನ್ನು ಆಸ್ತಿ, ಶಿಕ್ಷಣ ಅಥವಾ ಆದಾಯದ ಆಧಾರದ ಮೇಲೆ ಸೀಮಿತಗೊಳಿಸಲಾಗಿತ್ತು. ಇದು ವಯಸ್ಕರ ಸಾರ್ವತ್ರಿಕ ಮತದಾನದ ಹಕ್ಕನ್ನು ನಿರಾಕರಿಸಿತು. 4. ಕೋಮುವಾದದ ಬಲವರ್ಧನೆ. ಪ್ರತ್ಯೇಕ ಮತದಾರ ಕ್ಷೇತ್ರಗಳನ್ನು ವಿಸ್ತರಿಸುವ ಮೂಲಕ ಈ ಕಾಯ್ದೆಯು ಭಾರತೀಯರಲ್ಲಿ ಕೋಮುವಾದದ ವಿಭಜನೆಯನ್ನು ಮತ್ತಷ್ಟು ಆಳವಾಗಿಸಿತು.